ತಾಲೂಕಿನ ಉಪ್ಪರಕನಹಳ್ಳಿ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗಾರವರು. ಉಪ್ಪರಕನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಸಭಾಂಗಣ ಉದ್ಘಾಟನೆ ಹಾಗೂ ಗ್ರಾಮದಲ್ಲಿ 2023-24ನೇ ಸಾಲಿನ 65 ಲಕ್ಷ ವೆಚ್ಚದ ಎಸ್ಸಿಪಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿ ಮತ್ತು ಶ್ರೀ ಮಾರಮ್ಮ ದೇವಿಯ ಹೆಬ್ಬಾಗಿಲು ಕಾಮಗಾರಿಗೆ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಪುನೀತ್ ಎನ್, ರಾಜ್ಯ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾದ ಅಮರಾವತಿ ಅಶ್ವಥ್, ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಚಿಕ್ಕಯ್ಯ, ನಿರ್ದೇಶಕರುಗಳಾದ ಚಿಕ್ಕಬೋರೇಗೌಡ, ರಮೇಶ್, ರಾಮಚಂದ್ರು ಸೇರಿದಂತೆ ಇತರರು ನಿರ್ದೇಶಕರುಗಳು, ಗ್ರಾಮದ ಮುಖಂಡರುಗಳು ಉಪಸ್ಥಿತರಿದ್ದರು.
ಧನ್ಯವಾದಗಳನ್ನ ಗ್ರಾಮಸ್ಥರ ಪರವಾಗಿ, ಮಂಡಳಿಯ ಪರವಾಗಿ, ಗ್ರಾಮಸ್ಥರ ಪರವಾಗಿ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಶಾಸಕರಾದ ಗಣಿಗ ರವಿಕುಮಾರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸಂಘದ ಈ ಇವತ್ತಿನ ಸಭೆಯನ್ನು ಉದ್ದೇಶಿಸಿ ಈ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಶಾಸಕರಾದಂಥ ಗಣಿಗ ರವಿಕುಮಾರ್ ಅವರಿಗೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹಾಗೆ ಉಪ್ಪರಕನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಪುನೀತ್ ಅವರವರಿಗೂ ಹಾಗೂ ಆಡಳಿತ ಮಂಡಳಿಯ ಅಧ್ಯಕ್ಷರು ಎಲ್ಲರಿಗೂ, ನಾವು ಉಪ್ಪರಕನಹಳ್ಳಿ ಸಹಕಾರಿ ಬಂಧುಗಳಿಗೂ ಹಾಗೂ ಗ್ರಾಮಸ್ಥರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಈ ಸಹಕಾರ ಸಂಘ ಅಂದರೆ ಏನಪ್ಪ ಅಂದರೆ, ನೀವು ನಮಗೆ, ನಾವು ನಿಮಗೆ ಅಂತೇಳಿ. ಸಹಕಾರ ಅಂದರೆ ನೀವು ನಮಗಾಗಬೇಕು, ನಾವು ನಿಮಗೆ ಅಂತೇಳಿ ಕೈ ಜೋಡಿಸ್ಬೇಕು. ಎರಡು ಕೈಗಳು ಜೋಡಿಸಿದ್ರೆ ಚಪ್ಪಾಳೆ ಅಂತೇಳಿ ಇದು ಸಹಕಾರ ಅಂತ. ಸಹಕಾರ ಅಂದರೆ ನೀವು ನಮ್ಗಳಿಂದ ನಿಮಗೆ ಸಹಾಯ ಮಾಡೋದು, ನೀವುಗಳಿಂದ ನಮ್ಗಾರು ಕೂಡಿ ಎಲ್ಲ ಒಟ್ಟಿಗೆ ಒಂದು ನಡ್ಸ್ಕೊಂಡು ಹೋದರೆ ನಿಮ್ಮ ಗ್ರಾಮದಲ್ಲಿ ಒಂದು ದೊಡ್ಡ ಬೃಹತ್ವಾದ ಒಂದು ಸಂಸ್ಥೆಯಾಗಿ ಬೆಳೆಸ್ಬೋದು. ಈ ಸಂಸ್ಥೆ 1961ರಲ್ಲಿ ಇಲ್ಲಿ ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಿದ್ದೀರಿ. ಇದುವರೆಗೆ 63 ವರ್ಷಗಳು ಕಳೆದಿವೆ. ಈ 63 ವರ್ಷಗಳಲ್ಲಿ ಈ ಉಪ್ಪರಕನಹಳ್ಳಿ ಪಂಚಾಯತಿನಲ್ಲಿ ಒಂದು ಎಲ್ಲ ಸೇರು ಒಂದು ಗ್ರಾಮಸ್ಥರಿಗೆ ಒಂದು 900 ಜನಕ್ಕೆ ಇಲ್ಲಿ ಏನು ಮೆಂಬರ್ಶಿಪ್ ಶೇರನ್ನು ತಗೊಂಡು ಅವ್ರಿಗೆ ಸಾಲವನ್ನು ನೀಡಿರ್ತಕ್ಕಂಥದ್ದು. ಇದುವರೆಗೂ ಒಂದು 5 ಕೋಟಿ ಸಾಲವನ್ನು ಮಂಡ್ಯ ಜಿಲ್ಲಾ ಸಹಕಾರ ಬ್ಯಾಂಕು ನೀಡಿದೆ. ಇದನ್ನು ಇನ್ನೂ ಯಥೇಚ್ಛವಾಗಿ ನೀಡಬೇಕಾಗಿ ನಾನು ನಿಮ್ಮಲ್ಲಿ ಈ ಆಡಳಿತ ಮಂಡಳಿಯಲ್ಲಿ ಕೇಳ್ತೇನೆ. ಏನು ಮತ್ತು ಶ್ರೀಶಕ್ತಿ ಸಂಘ ಅಂತೇಳಿ ನಾವು 0%ಲ್ಲಿ ನಾವು ಮಂಡ್ಯ ಜಿಲ್ಲಾ ಸಹಕಾರ ಬ್ಯಾಂಕಿನಿಂದ ಈ ಶ್ರೀಶಕ್ತಿಗೆ ನಾವು 0%ಲ್ಲಿ ಸಾಲವನ್ನು ಕೊಡ್ತೇವೆ. ಅದು ಈ ನಾನು ಗಮನಿಸಿದೆ, ಬರೀ 5 ಗ್ರೂಪ್ಗಳಿಗೆ ಮಾತ್ರ ನೀಡಿದ್ದಾರೆ. ಇನ್ನೂ ಯಥೇಚ್ಛಿನ ಗುಂಪುಗಳನ್ನು ಮಾಡಿ ಇದೇ ರೀತಿ ಯಾಕೆ ಈ 0%ನ್ನು ಉಪಯೋಗಿಸ್ಕೋಬಾರ್ದು ನೀವು? ಬಡ್ಡಿ ಇಲ್ಲದಂಥ ಹಣ ಈ ಧರ್ಮಸ್ಥಳದ್ದು ಬೇರೆ ಬೇರೆ ಯಾವುದಾದ್ರು ತಗೊಂಡು ನೀವು ಬಡ್ಡಿ ಕಟ್ತೀರಿ.
ಇದಕ್ಕೆ ನಾವು ಸರ್ಕಾರದಿಂದ ಬಡ್ಡಿ ತುಂಬಿಕೊಡ್ತಾರೆ. ಸರ್ಕಾರದಿಂದ ಬಡ್ಡಿ ತುಂಬಿಕೊಡ್ತಾ ಹಣವನ್ನು ನೀವು ಗ್ರೂಪ್ಗಳ ಹೆಚ್ಚಿಗೆ ಮಾಡಿಕೊಂಡು ಈ ಶ್ರೀಶಕ್ತಿ ಸಂಘದ ಸದುಪಯೋಗ ಪಡಿಸ್ಕೋಬೇಕಂತೇಳಿ ನಿಮ್ಮಲ್ಲಿ ನಾನು ಒಂದು ಮನವಿ. ಅದೇ ರೀತಿ ಈ ಸೇವಾ ಸಹಕಾರ ಸಂಸ್ಥೆಯಲ್ಲಿ ಏನು ಒಳ್ಳೆ ರಸಗೊಬ್ಬರಗಳು, ಬೀಜ, ಉತ್ತಮವಾದ ಬೀಜ, ಬಿತ್ತನೆ ಬೀಜಗಳು ಮತ್ತಾದವುಗಳನ್ನು, ಕ್ರಿಮಿನಾಶಕಗಳನ್ನು ಇವೆಲ್ಲನೂ ಹೆಚ್ಚಿನ ರೀತಿಯಲ್ಲಿ ತಂದು ರೈತರಿಗೆ ಒದಗಿಸಿ ವ್ಯಾಪಾರ ಮಾರುಕಟ್ಟೆ ಮಾಡಿ ಈ ಸಂಸ್ಥೆಗೆ ಹೆಚ್ಚಿಗೆ ಲಾಭದಾಯಕವಾಗಿ ಮಾಡಬೇಕಾಗಿ ಈ ಆಡಳಿತ ಮಂಡಳಿಯಲ್ಲಿ ಹಾಗೂ ಈ ಆಡಳಿತ ಮಂಡಳಿ ನಡೆಸ್ತಕ್ಕಂಥ CEO ಸೆಕ್ರೆಟರಿಗಳು ಈಗಿನ ಇದರಲ್ಲಿ ಏನಾಗಿದೆ ಅಂದರೆ ಎಲ್ಲ ಕಂಪ್ಯೂಟರೈಸೇಷನ್ ಆಗ್ತಾ ಇದೆ. ಈಗ ಮೊದಲಿನಂಗೆ ಏನು ಬುಕ್ಗಳು, ಬುಕ್ ಅಡ್ಜಸ್ಟ್ಮೆಂಟ್ಗಳು ಬರೆಯೋದು ಅದೆಲ್ಲ ಏನಿಲ್ಲ. ಈಗ ಇತ್ತೀಚೆಗೆ ಎಲ್ಲ ಕಂಪ್ಯೂಟರೈಸೇಷನ್ ಆಗ್ತಾ ಇದೆ. ಕಂಪ್ಯೂಟರೈಸೇಷನ್ ಆಗಿರೋದ್ರಿಂದ ನಿಮ್ಮ ಗ್ರಾಮದ ಯಾವುದೇ ಲೆಕ್ಕಪತ್ರಗಳು ಇರ್ಬೋದು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪಾನ್ ಕಾರ್ಡು, ನಿಮ್ಮ RTC, ನಿಮ್ಮ ಪಾಣಿ ಎಲ್ಲ ಪ್ರತಿಯೊಂದು ನೀವು ಇಲ್ಲೇ ಮಂಡ್ಯಕ್ಕೆ ಹೋಗುವಂಥ ಅವಶ್ಯಕತೆಯೇ ಇರೋದಿಲ್ಲ. ಎಲ್ಲ ಕಂಪ್ಯೂಟರೈಸಲ್ಲಿ ಇಲ್ಲಿ ಬಂದು ನೀವು ನಿಮ್ಮ ನಿಮ್ಮ ಗ್ರಾಮದಲ್ಲೇ ನೀವೆಲ್ಲವನ್ನು ಪಡ್ಕೋಬೋದು. ಇದೆಲ್ಲ ಸದುಪಯೋಗ ಪಡಿಸ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಇದನ್ನು ಬೆಳವಣಿಗೆ ಮಾಡಿಕೊಂಡು ಮುಂದೆ ತಗೊಂಡೋಗ್ತೀರಿ. ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರಾದ ಪುನೀತ್ರವರು ಏನು ಇವತ್ತು ಒಂದು ಕಟ್ಟಡವನ್ನು ಮೀಟಿಂಗ್ ಅಲ್ಲ ಅಂತೇಳಿ ಒಂದು ಹೊಸ ಹೊಸ ಕಟ್ಟಡವನ್ನು ಉದ್ಘಾಟನೆ ಮಾಡಿ ಇವತ್ತು ನಮ್ಮ ಶಾಸಕರವರು ಅದನ್ನು ನೆರವೇರಿಸಿಕೊಟ್ಟಿದ್ದಾರೆ. ಇದೇ ರೀತಿ ಈ ಗ್ರಾಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಉತ್ತೇಜನ ನೀಡಿ ಮುಂದೆ ಈ ಸಹಕಾರ ಸಂಸ್ಥೆ ಬೆಳವಣಿಗೆ ಆಗಬೇಕಂತೇಳಿ ನಮ್ಮ MLA ಸಾಹೇಬರು ರವಿಕುಮಾರ್ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಇದಕ್ಕೆ ವಿಶೇಷವಾಗಿ ಅನುದಾನಗಳನ್ನು ಕೊಟ್ಟು ಇದನ್ನು ಇನ್ನೊಂದು ಮುಂದೆ ಅವರು ಒಂದು ಆಡಳಿತ ಮಂಡಳಿಯನ್ನು ಹೆಚ್ಚಿನ ರೀತಿಯಲ್ಲಿ ಗ್ರಾಮಸ್ಥರಿಗೆ ಅನುಕೂಲ ಆಗುವಂಥ ಮಾಡಿಕೊಡ್ಬೇಕಂತೇಳಿ ನಾನು.
ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲಿರುವಂಥ ನಮ್ಮ ಆತ್ಮೀಯರು DCC ಬ್ಯಾಂಕ್ನ ಜನಪ್ರಿಯ ನಿರ್ದೇಶಕರಾದಂಥ ಅಮರಾವತಿ ಅಶ್ವಥ್ ಅವರೇ, ಈ ಭಾಗದ RAPMCಯ ನಿರ್ದೇಶಕರು, ಈ ಸೊಸೈಟಿಯ ಬಹಳ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಬೆನ್ಬಿದ್ದು ಯಾರು ಶಾಸಕರಾಗಿರ್ತಾರೆ ಅವ್ರಿಗೆ ಪುನೀತ್ ಅವ್ರದ್ದು ಕಾಟ, ನಮ್ಮೂರಿಗೆ ಏನು ಹಾಕಿದ್ರೆ ಮಂಡ್ಯ ಬಂದು ಬರೋದು ಫಸ್ಟ್ PAಗಳ ಹತ್ರ ಕೇಳ್ಕೊಳ್ಳೋದು ಯಾವ ಊರಿಗೆ ಏನೇನು ಹಾಕೋರೆ ಅಂತ. ಆಮೇಲೆ ನಮ್ಮೂರಿಗೆ ನಮ್ಮ ಪಂಚಾಯತಿಗೆ ಏನು ಹಾಕಿಲ್ಲ ಅನ್ನೋದು ಒಂದು ಕಾಟ. ಪುನೀತ್ರವರೇ, ಈ ಪಂಚಾಯಿತಿಯ ಅಧ್ಯಕ್ಷರಾದಂಥ ಕರಿಗೌಡ್ರೆ ಹಾಗೂ ಈ ವೇದಿಕೆ ಮೇಲಿರುವಂಥ ಎಲ್ಲ ಸೊಸೈಟಿಯ ಗೌರವಾನ್ವಿತ ನಿರ್ದೇಶಕರೇ, ಪಂಚಾಯಿತಿ ಸದಸ್ಯರುಗಳೇ, ಈ ಊರಿನ ಎಲ್ಲ ಮುಖಂಡರೇ, ಸಹಕಾರ ರೈತರಿಗೆ ಜೀವನಾಡಿ. ಅಶ್ವಥ್ ಅವರು ಹೇಳ್ದಂಗೆ ಹಲವಾರು ಸ್ತ್ರೀಶಕ್ತಿ ಸಂಘಗಳಿದೆ, ಧರ್ಮಸ್ಥಳದಿಂದ ಹಿಡಿದು ಹಲವಾರು ಸಂಘಗಳು, ಅಲ್ಲಿಗೆಲ್ಲ ನೀವು ಬಡ್ಡಿ ಕಟ್ತೀರಿ. ಸಹಕಾರದಿಂದ ನೀವು ತಗೊಂಡ್ರೆ ಸರ್ಕಾರ ಕೂಡ ಆಗಾಗ ನಿಮ್ಮ ಸಾಲವನ್ನು ಕೂಡ ಮನ್ನಾ ಮಾಡ್ತಾ ಇರ್ತದೆ, ಬಡ್ಡಿ ಕೂಡ ಮನ್ನಾ ಮಾಡ್ತಾ ಇರ್ತದೆ. ಅದರಿಂದ ಖಾಸಗಿ ಸಂಸ್ಥೆಗಳು ಶೀಘ್ರದಲ್ಲೇ ದುಡ್ಡು ಕೊಡ್ತಾರೆ ಅನ್ನೋದಕ್ಕೆ ಬಲಿಯಾಗ್ದೇನೆ ಸರ್ಕಾರದಲ್ಲಿ ಅವಲಂಬನೆ ಆದಾಗ ನಿಮಗೆ ಕಷ್ಟ ಬಂದಾಗ ಸರ್ಕಾರ ನಿಮ್ಮೆಲ್ಲರಿಗೂ ಕೈ ಹಿಡಿಯುತ್ತೆ ಅನ್ನೋದು ನನ್ನ ಭಾವನೆ. ಹಲವಾರು ಯೋಜನೆಗಳನ್ನ ನಮ್ಮ ಸರ್ಕಾರ ಕೂಡ ತರ್ತಾ ಇದೆ. ಈಗ ಚೌಕ್ನಹಳ್ಳಿಗೆ ಗೋದಾಮ್ ಮಾಡಬೇಕು, 10 ಲಕ್ಷ ಬಿಡುಗಡೆ ಮಾಡಿಕೊಟ್ರೆ ನೀವು ಊರಿಗೆ ಬನ್ನಿ, ಇಲ್ಲ ಅಂದ್ರೆ ಬೇಡ ನಾನೇ ಟೇಪ್ ಕಟ್ ಮಾಡ್ಕೊಂಡ್ಬಿಡ್ತೀನಿ ಅಂದ. ಇಲ್ಲಪ್ಪ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದಕ್ಕೆ ಒಳಗೆ ಬಿಟ್ಕೊಂಡು ಅವನು ಊರೊಳಗೆ. ಈಗ ನನ್ನ ಅನುದಾನದಲ್ಲಿ ಶೀಘ್ರದಲ್ಲೇ 5 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡ್ತೀನಿ. ಆ ನಂತರ ಕೆಲಸ ಸ್ಟಾರ್ಟ್ ಮಾಡಿ ಇನ್ನೊಂದು 5 ಲಕ್ಷವನ್ನು ಕೂಡ ಬಿಡುಗಡೆಯನ್ನ ಮಾಡ್ತೀನಿ. ಈಗ 65 ಲಕ್ಷದಲ್ಲಿ ಈ ರಸ್ತೆ ಬಹಳ ವರ್ಷಗಳಿಂದ ನೆಗೆದುಗುತ್ತಿಗೆ ಬಿದ್ದಿತ್ತು. ಇವತ್ತು ಇದಕ್ಕೂ ಮಾಡಿದೀವಿ. ನಾಳೆಯಿಂದನೇ ಇದರ ಕಾಮಗಾರಿಯನ್ನ ಮಾಡಿ ಅತ್ಯುತ್ತಮವಾದ ಕಾಂಕ್ರೀಟ್ ರಸ್ತೆಯನ್ನ ಮಾಡ್ತೀವಿ. ಇನ್ನು ಮುಂದಿನ ವಾರದಲ್ಲೇ ಗಂಕೋಡ್ನಹಳ್ಳಿ ಗೇಟಿಂದ ಊರೊಳಕ್ಕೆ ಹೋದಕ್ಕೆ 50 ಲಕ್ಷ ರೂಪಾಯಿಯನ್ನ KRDL ಅಲ್ಲಿ ಹಾಕಿದ್ದೀನಿ. ಅದಕ್ಕೂ ಕೂಡ ಬಂದು ಬರೋ ವಾರ ಗುದ್ಲಿ ಪೂಜೆಯನ್ನ ಮಾಡ್ತೀವಿ. ಹೇಳ್ತೀನಿ ಸಣ್ಣ ನಿಮ್ದು ಹೇಳ್ತೀವಿ. ಬರೋ ವಾರನೇ ಗಂಕೋಡ್ನಹಳ್ಳಿ ಗೇಟಿಂದ ಊರೊಳಕ್ಕೆ ಹೋಗೋದಕ್ಕೆ ಒಳ್ಳೆ ರಸ್ತೆಯನ್ನ ಮಾಡಿಕೊಡ್ತೀವಿ. ಇನ್ನು 35 ಲಕ್ಷನ ಹಂಪಾಪುರಕ್ಕೆ ಹಾಕಿದ್ದೀನಿ. ನನ್ನ ಹತ್ರ ಇವತ್ತು ಸಮಯ ಇಲ್ಲ. ಮುಂದಿನ ವಾರ ಸೋಮವಾರನ ಮಂಗಳವಾರನ ಬಂದು ಪೂಜೆ ಮಾಡಿಕೊಡ್ತೀನಿ. ಅದೊಂದು ಹಂಪಾಪುರದಲ್ಲಿ ರಸ್ತೆ ಕಾಮಗಾರಿಗೆ 35 ಲಕ್ಷ ರೂಪಾಯಿಗೆ ಮಾಡ್ತೀವಿ. ಗೊತ್ತಾಯ್ತು, ಮಲ್ಲಘಟ್ಟದವರೆಲ್ಲ ನೋಡ್ತಾ ಇದ್ದಾರೆ. ಉಪ್ಪರಕನಹಳ್ಳಿ ಗೇಟಿಂದ ಮಲ್ಲಘಟ್ಟಕ್ಕೆ 2.5 ಕೋಟಿ ರೂಪಾಯಿ PWD ಅಲ್ಲಿ ಹಾಕಿರೋದ್ರಿಂದ ಅದನ್ನು ಕೂಡ ರಸ್ತೆ ಕಾಮಗಾರಿ ಟೆಂಡರ್ ಆಗಿದ ತಕ್ಷಣ ಪೂಜೆ ಮಾಡ್ತೀವಿ. MP election ಮುಂಚೆ ನಿಮ್ಮ ಉಪ್ಪರಕನಹಳ್ಳಿ, ಹಬ್ಬತ್ಮಾರ್ನಹಳ್ಳಿ, ಗಂಟ್ಕೋಡ್ನಹಳ್ಳಿ, ಹಂಪಾಪುರ ಎಲ್ಲರಿಗೂ 5 5 10 ಒಟ್ಟು ಎಷ್ಟು 40 ಲಕ್ಷ ರೂಪಾಯಿಯನ್ನ ಜನರಲ್ ಗ್ರಾಂಟ್ ಅಲ್ಲಿ ಹಾಕೊಟ್ಟಿದ್ವಿ. ಅದನ್ನು ನೀವು ಯಾರ್ಯಾರು ಅದನ್ನ ಗುತ್ತಿಗೆ ತಗೊಂಡಿದ್ರೆ ಬೇಗ ಶೀಘ್ರದಲ್ಲೇ ಕಾಮಗಾರಿ ಮಾಡಿ ಬಿಲ್ ತಗೊಳ್ಳಿ ಅನ್ನೋದು ನನ್ನ ಭಾವನೆ. ಹೀಗೆ ಹಲವಾರು ಮೊದಲು ನಮ್ಮ ಉಪ್ಪರಕನಹಳ್ಳಿಯಲ್ಲೇ 4 ಲಕ್ಷ ರೂಪಾಯಿ ಹಾಕೊಟ್ಟಿದೆ. ಆ ರಸ್ತೆ DC ಅವ್ರು ಮಾಡಿದಾರೆ ಅಲ್ವಾ? ಮಾಡಿದ್ರೆ. ಇಲ್ಲೊಂದು ಗುದ್ಲಿ ಪೂಜೆ ಮಾಡ್ಕೊಟ್ನಲ್ಲ, ಯಾವುದು? ಜಲ್ ಜೀವನ್ ಕೂಡ ಆಗಿದೆ.
ಇದನ್ನೊಂದು ಆರ್ತ್ ಹೇಳಲೇ ಇಲ್ಲ.
ಆಯ್ತು, ಎಲ್ಲ ಒಂದೇ ಸರಿ ಜುಮ್ ಬುಮ್ ಬಾ ಮಾಡಕ್ಕಾಗಲ್ಲ. ಆಯ್ತು,
ಇದ್ರ ಜೊತೆ ಆಗೋಲಿ ಅಂತ ಈ ರೋಡ್ ಜೊತೆ.
ಇದೆ. ಈ ಶುಗರ್ ಫ್ಯಾಕ್ಟ್ರಿದು ಒಂದು ರಿಸರ್ಚ್ ಮಾಡಿದ್ವಿ, 205 ಬ್ಯಾಚ್ ಬಂದು ಕಡಿತಾ ಇದೆ. ಮೊನ್ನೆ ಆಲ್ಕೆರೆಯವರೊಬ್ರು ಫೋನ್ ಮಾಡಿದ್ರು, ನೀರ್ ಬರ್ತಾ ಇಲ್ಲ ಅಂತ. ನಾನು ಅವನ ಇಂಜಿನಿಯರ್ ಕರೆದೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕರೆದೆ, ಏನು ಟೈಲೆಂಡ್ ನೀರು ಹೋಗಿ ಸರ್, ನಾನು 4 ದಿನ ನೀರು ಕೊಟ್ಟಿದ್ದೀನಿ ಸರ್. ಮೊದಲೆಲ್ಲ ರೈತರು ರಾತ್ರಿ ಹೊತ್ತು, ನಾವು ಚಿಕ್ಕ ಹುಡುಗರಿದ್ದಾಗ ನಮ್ಮ ಮಾವ ಅವರೆಲ್ಲ ಊರುಗಳಲ್ಲಿ ಏನ್ ಮಾಡೋರು, ರಾತ್ರಿ ಎದ್ದೋಗಿ ಬದ ಕಟ್ಟಿ ನೀರ್ ಬಿಟ್ಕೊಳ್ಳೋರು. 4.5 ದಿನ ನೀರ್ ಬಿಟ್ಟಿದೀವಿ. ಈಗ ರೈತರು ಏನಾಗ್ತದೆ, ರಾತ್ರಿ ಹೊತ್ತು ಬರ್ತಾ ಇಲ್ಲ, ಬಂದು ನೀರ್ ಬಿಟ್ಕೋತಾ ಇಲ್ಲ. 4-5 ದಿನ ಹರಿದ್ರು ಕೂಡ ನಮಗೆ ನೀರ್ ಬಂದಿಲ್ಲ ಬಂದಿಲ್ಲ ಅಂತಾರೆ ಅಂತ ರೈತರು ಕೂಡ ಸರ್ಕಾರಗಳ ಜೊತೆ ಇಂಜಿನಿಯರ್ಗಳ ಜೊತೆ ಕೈ ಜೋಡಿಸ್ಬೇಕು. ಆಗ ಮಾತ್ರ ಊರಿಗೂ ನೀರು ಹೋಗೋಕ್ಕೆ ಸಾಧ್ಯ. ಇನ್ನು ಕಬ್ಬು ಕಡಿಯೋದ್ರಲ್ಲಿ 205 ಟೀಮ್ ಕಡಿತಾ ಇದ್ದಾರೆ. ನಮ್ಮಲ್ಲಿ 5 ಖಾಸಗಿ ಶುಗರ್ ಫ್ಯಾಕ್ಟ್ರಿಗಳಿದೆ. ಅವರು ಈ ನಮ್ಮ ಗಣಗ ಕೊಪ್ಪ ಶುಗರ್ ಫ್ಯಾಕ್ಟ್ರಿ ಸೇರ್ಕೊಂಡಿದೆ. ಈ ಮೊನ್ನೆ ನಮ್ಮೂರವ್ರು ಹೇಳ್ತಿದ್ರು, ಒಂದ್ ತಿಂಗಳಿಂದ ಅವ್ರನ್ನ ಕರೀತಾ ಇದೀವಿ, ಅವ್ರು ಬಂದು ಕಡಿತಾ ಇಲ್ಲ, ನೀವು ಮಂಡ್ಯ ಶುಗರ್ ಫ್ಯಾಕ್ಟ್ರಿಗೆ ನಮ್ಮ ವ್ಯಾಪ್ತಿನ ಗಣಗ ನಾನು ಹೇಳ್ತಾ ಇರೋದು ಸೇರಿಸ್ಕೊಳ್ಳಿ ಅಂತ. ಎಲ್ಲಾ ಕಡೆ ಆಳುಗಳದ್ದು ಪ್ರಾಬ್ಲಮ್ ಆಗಿದೆ. 3,500 ಟನ್ ಒಂದು ದಿನಕ್ಕೆ ಕ್ರಷಿಂಗ್ ಮಾಡ್ತೀವಿ. ಈಗ ಆಲ್ರೆಡಿ 70,000 ಟನ್ ಅನ್ನ ಕ್ರಷಿಂಗ್ ಮಾಡಿದೀವಿ. ಈಗ ಏನಾಗಿದೆ, ಹೋದ್ ಸರಿ ಬೇಸಿಗೆ ಇದ್ದಿದ್ದು ಒಂದ್ ತಿಂಗಳು ಶುಗರ್ ಫ್ಯಾಕ್ಟ್ರಿ ಲೇಟಾಗಿ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲರ ಸಮಸ್ಯೆಗಳು ಕೂಡ ಅರ್ಥ ಆಗ್ತಿದೆ. ಮೊದಲು ಲೋಕಲ್ ಅಲ್ಲಿ ಆಳು ಸಿಗ್ತಿದ್ರು, ಅವರು ಕೂಡ ನಮ್ಮ ಜೊತೆ ಶುಗರ್ ಫ್ಯಾಕ್ಟ್ರಿ ಅವ್ರ ಜೊತೆ ನಿಂತ್ಕೊಂಡು ಕಡಿಯೋರು. ಈಗ ಹೈಫೈ ಜೀವನ ಸ್ಟಾರ್ಟ್ ಆಗೋಗಿದೆ. ಇಲ್ಲಿ ಲೋಕಲ್ ಅಲ್ಲಿ ಆಳುಗಳು ಸಿಗ್ತಾ ಇಲ್ಲ. ಸರ್ಕಾರದ ಜೊತೆಗೆ ರೈತರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದಾಗ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. 205 ಟೀಮ್ ಕಡಿತಾ ಇದ್ರು ಕೂಡ ಆಳುಗಳ ಕೊರತೆ ಬರ್ತಾ ಇದೆ. ಆ ಕಡೆ ಬಳ್ಳಾರಿ, ಯಾದಗಿರಿಯಿಂದ ಬರ್ತಾ ಇಲ್ಲ. ಬಂದಿರೋರ್ನೆಲ್ಲ ನನ್ನ ಹತ್ರ ಲೀಸ್ಟು ದಿನ ನೀವುಗಳು ಫೋನ್ ಮಾಡಿದಾಗ ನಾವು ತಿರ್ಗಿ ಅವರು ಫೋನ್ ಮಾಡೋದು, ಬೈಯೋದು, ಅವ್ರು ಲೀಸ್ಟ್ ಕಳ್ಸೋದು, ಇಷ್ಟು ಆಳುಗಳು ಕಡಿತಾ ಇದಾರೆ ಅಂತ. ಇದನ್ನೇ 2 ದಿನದಲ್ಲಿ ಹಾಗಂತ ನಾವೇನು ನಮ್ಮ ಜವಾಬ್ದಾರಿನ ನುಂಚ್ಕೊಳ್ಳಲ್ಲ. ನಿಮಗೂ ಅರ್ಥ ಆಗಿರ್ಬೋದು. ಲೋಕಲ್ ಅವರು ಕೂಡ ನೀವು ಕೂಡ ಸಹಕಾರ ಕೊಟ್ರೆ ಎಲ್ಲಾ ಕಬ್ಬನ್ನು ಕಡಿದು ಶುಗರ್ ಫ್ಯಾಕ್ಟ್ರಿ ನಾವು ಬರಕ್ ಮುಂಚೆ 3 ವರ್ಷ ನಿಂತಿತ್ತು, 50 ಕೋಟಿ ಕೊಟ್ವಿ. ಹೋದ್ ಸರಿ 2,50,000 ಟನ್ನನ್ನು ಹರಿದಿದ್ದೀವಿ. ಈ ಬಾರಿ ಬೇಸಿಗೆ ಇದ್ದಿದ್ರಿಂದ ಹರಿಯಕ್ಕಾಗಿರ್ಲಿಲ್ಲ. 2 ಲಕ್ಷ ಟನ್ನನ್ನು ಹರಿಬೇಕು ಅಂತ ಗುರಿ ಇಟ್ಕೊಂಡಿದ್ವಿ. ಈಗ KR ಪೇಟೆಯವರು ಕೂಡ ಅಲ್ಲಿ ಆಳುಗಳು ಕೊಡ್ತಾ ಇಲ್ಲ ಖಾಸಗಿಯವರು, ನೀವೇ ಶುಗರ್ ಫ್ಯಾಕ್ಟ್ರಿ ತಗೊಳ್ಳಿ ಅಂತ ನಮ್ಮ ವ್ಯಾಪ್ತಿಯಲ್ಲಿರೋದೇ ಕಡಿಯೋಕ್ಕೆ ಸಮಯ ಆಗ್ತಾ ಇದೆ ಅಂತ ಸಮಸ್ಯೆ ಆಗ್ತದೆ ಅಂತೇಳಿ ಈಗ ಇನ್ನು 25 ತಂಡನ ಬರಬೇಕು ಅಂತ ಹೇಳಿದ್ರೆ 2 ತಂಡನ ನಿಮ್ಮ ವ್ಯಾಪ್ತಿಗೆ ಹಾಕ್ತೀವಿ. ನಾವು ಕೇಳ್ಕೊಳ್ಳೋದು ಇಷ್ಟೇ, ಪ್ರತಿ ಬಾರಿನೂ ಸರ್ಕಾರದ ಕಡೆ ಕೈ ತೋರಿಸ್ಬೇಡಿ. ನೀರನ್ನು ಕೊಡ್ತೀವಿ, ಆಳುಗಳನ್ನು ಕೊಡ್ತೀವಿ. ರೈತರು ಕೂಡ ಮೊದಲು ತರ ಕೃಷಿ ಚಟುವಟಿಕೆಗಳಲ್ಲಿ ಹೆಚ್ಚು ಹೆಚ್ಚು ಭಾಗಿಯಾಗಿ ಆಗ ಸರ್ಕಾರ, ಸಹಕಾರ ಇಲಾಖೆ, ಫ್ಯಾಕ್ಟ್ರಿ, ನೀರು ಎಲ್ಲವೂ ಸುಗಮವಾಗಿ ನಿಮಗೆ ತಲುಪ್ತದೆ. ನೀರನ್ನ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಜನವರಿವರೆಗೂ ನೀವು ಏನು ಒಟ್ಲಾಕೊಂಡಿದ್ದೀರಿ ಅದ್ರ ಇದುವರೆಗೂ ನೀರು ಬಂದೇ ಬರ್ತದೆ. ನೀವು ಕೂಡ ನೀರು ಬಂದಾಗ ರಾತ್ರಿ ಹೊತ್ತು ಒಂಚೂರು ಆ ಚಿರತೆಯನ್ನೆಲ್ಲ ಹಿಡಿಯೋದು ಅರಣ್ಯ ಇಲಾಖೆಗೆ ಹೇಳ್ತೀವಿ, ನೀವು ಬದನ್ನ ತೆಗೆದು ನೀರು ಬಿಟ್ಕೊಳ್ಳಿ. ನೀರು ಬಂದಿಲ್ಲ ಬಂದಿಲ್ಲ, ನೀರು ನಿಂತಾಗ ನೀರು ಬಂದಿಲ್ಲ ಬಂದಿಲ್ಲ ಅಂತ MLA ನೀವು ರಾತ್ರಿ 2 ಗಂಟೆಗೂ ಫೋನ್ ಹಾಕಿದ್ರು ಎತ್ತೀನಿ ಅಂತೇಳಿ ದಯವಿಟ್ಟು.
ಆಡಳಿತ ಮಂಡಳಿಯ ಸಭಾಂಗಣ ಉದ್ಘಾಟನಾ ಸಮಾರಂಭ ಏನಿತ್ತು ಇವತ್ತು, ಅದಕ್ಕೆ ನಮ್ಮ ಮಾನ್ಯ ಶ್ರೀ HD Kumaraswamy ಲೋಕಸಭಾ ಕ್ಷೇತ್ರದ ಕೈಗಾರಿಕೆ ಮತ್ತು ಉಕ್ಕು ಖಾತೆ ಸಚಿವರು ಬರಬೇಕಾಗಿತ್ತು. ಕಾರಣಾಂತರದಿಂದ ಅವರು ಡೆಲ್ಲಿಗೆ ಹೋಗಿರೋದ್ರಿಂದ ಬರೋಕ್ಕಾಗಿಲ್ಲ. ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ನಮ್ಮ ಅಣ್ಣ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ, ರವಿಕುಮಾರ್ ಅಣ್ಣವರು ಬಂದಿದ್ದಾರೆ. ಹಾಗೂ ನಮ್ಮ ಸಿ ಅಶ್ವತ್ಥಣ್ಣ, ಅಮರಾವತಿ ಅಶ್ವತ್ಥಣ್ಣ ಅವರು ಕೂಡ ಹೇಳಿದಾಗ ಅವರು ಕೂಡ ಬಂದು ಶಿಲಾನ್ಯಾಸವನ್ನು ಮಾಡಿಕೊಟ್ಟಿದ್ದಾರೆ, ಶಾಸಕರು ಉದ್ಘಾಟನೆಯನ್ನು ಮಾಡಿಕೊಟ್ಟಿದ್ದಾರೆ. ನಾನು ಹೇಳೋದೇನು ಅಂತಂದರೆ, ಇವತ್ತು ನಾವು 2020ರಲ್ಲಿ ನಮ್ದೇನು ಈಗ ಬೋರ್ಡ್ ಬಂತು, ಆ ಬಂದಂಥ ಸಂದರ್ಭದಲ್ಲಿ ಮೀಟಿಂಗ್ ಮಾಡೋದಕ್ಕೆ ಈ ಗ್ರಾಮದಲ್ಲಿ ಮೀಟಿಂಗ್ ಮಾಡುಮ ಅಂತ ಕೂರಕ್ಕೆ ಹೋದರೆ ಕೂತ್ಕೊಳ್ಳೋಕ್ಕೆ ಒಂದು ಚೇರ್ ಇರಲಿಲ್ಲ. ಹೋಗಿ ಹಾಲು ಡೈರಿ ಮತ್ತು ಪಂಚಾಯತಿಯಿಂದ ಚೇರ್ಗಳನ್ನ ತರುವಂಥ ಕೆಲಸಗಳು ನಮ್ಮ ವರ್ಕರ್ಸ್ ಮಾಡ್ತಿದ್ರು. ಮೊದಲನೇದಾಗಿ ಆ ಚೇರ್ಗಳನ್ನ ಕ್ರಿಪ್ಕೋ ಪುರುಷೋತ್ತಮ್ ಅಂತ ನಮ್ಮ ಸ್ನೇಹಿತರ ಹತ್ರ ರಿಕ್ವೆಸ್ಟ್ ಮಾಡಿ 25,000 ಅನುದಾನ ತಂದು ಕೂತ್ಕೊಂಡು ಮೀಟಿಂಗ್ ಮಾಡೋಣ ಅನ್ನೋ ಚೇರ್ ಮಾಡಿ ತರಿಸಿ ಚೇರ್ ಕೊಡಿಸ್ದೆ. ಕೂತ್ಕೊಂಡು ನೆಮ್ಮದಿಯಾಗಿ ಮೀಟಿಂಗ್ ಮಾಡೋಣ ಅಂದರೆ ಮೀಟಿಂಗ್ ಹಾಲೇ ಇಲ್ಲ. ಅದೊಂದು ಮೀಟಿಂಗ್ ಹಾಲ್ ಬೇಕು ಅಂತೇಳಿ ನಮ್ಮ ಸುಮಲತಾ ಮೇಡಮ್ನ ಕೇಳ್ಕೊಂಡಂಥ ಸಂದರ್ಭದಲ್ಲಿ ನಾವು ಆಡಳಿತ ಮಂಡಳಿ ಆ 10 ಲಕ್ಷ ಅನುದಾನದಲ್ಲಿ ಇವತ್ತು ಕಟ್ಟಡವನ್ನು ಮಾಡಿ ಮೀಟಿಂಗ್ ಹಾಲ್ನ ಉದ್ಘಾಟನೆಯನ್ನ ಕೂಡ ಮಾಡ್ತಿದ್ದೀವಿ. ಗೇಟಲ್ಲಿ ನಮ್ಮ ಗಂಟ್ಕೋನಹಳ್ಳಿ ದೊಡ್ಡಬೋರೇಗೌಡರು ಅವರ ಏನೋ ಒಂದು ಕುಂಟೆ ಆಸ್ತಿಯನ್ನ ನಮ್ಮ ಮಾಜಿ ಅಧ್ಯಕ್ಷ ಆದಂಥ ನಮ್ಮ ಹಿರಿಯರು ಆದಂಥ ನಮ್ಮ ಈ ಗ್ರಾಮದ ಮೂಡೇಗೌಡರು ಅವ್ರಿಗೆ ಎಷ್ಟು thanks ಹೇಳಿದ್ರು ಅದು ಕಡಿಮೆನೆ. ಯಾಕೆಂದ್ರೆ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಆ ಸಂಸ್ಥೆ ಸದಸ್ಯರು ಹಾಗೂ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಎಲ್ಲ ನೌಕರರು ಎಲ್ಲರೂ ಕೂಡ ಕಾರಣಕರ್ತರಾಗ್ತಾರೆ. ಹೇಗೆ ಅಂದ್ರೆ ಎಲ್ಲರೂ ಒಗ್ಗಟ್ಟಿಂದ ಏನೇ ಒಂದು ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ ಅಂದ್ರೆ ಅದಕ್ಕೆ ಓಕೆ ಅಂತ ಹೇಳಿದ್ರು ಮಾತ್ರ ಅದೇನಾದ್ರು ಒಂದು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಅವತ್ತಿನ ಟೈಮಲ್ಲಿ ಮೂಡೇಗೌಡರು ಬ್ಯಾಂಕ್ ಇಲ್ಲದೆ ಅಂತ ಸಂದರ್ಭದಲ್ಲಿ ನಮ್ಮ ಅಪ್ಪಾಜಿಗೌಡರು ರೂಮ್ನಲ್ಲಿ ಬ್ಯಾಂಕ್ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಗಂಟ್ಕೊನಹಳ್ಳಿ ದೊಡ್ಡಬರೇಗೌಡರ ಹತ್ರ ರಿಕ್ವೆಸ್ಟ್ ಮಾಡಿ ಎಲ್ಲ ಹೋಗಿ ಒಂದು ಕುಂಟೆ ಆಸ್ತಿಯನ್ನ ನಮ್ಮ ಸಂಸ್ಥೆಗೆ ತಗೊಂಡು ತದನಂತರ ಅಲ್ಲೂ ಕೂಡ ಕಟ್ಟಡ ಮಾಡಿ ಬ್ಯಾಂಕ್ ಆಗಕ್ಕೆ ತುಂಬಾನೇ ಶ್ರಮ ವಹಿಸಿ ಕಟ್ಟಡ ಮಾಡಿದ್ದಾರೆ. ಜೊತೆಗೆ ಚೋಕ್ನಹಳ್ಳಿ ಮೊದಲು ಇದ್ದಿದ್ದು ಇವತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಉಪ್ಪರಕನಹಳ್ಳಿ ಐತೆ. ಆದ್ರೆ ಅವತ್ತು ಚೋಕ್ನಹಳ್ಳಿ ವ್ಯವಸಾಯ ಪ್ರಾಥಮಿಕ ಸಂಘ ಅಂತ ಆಗಿತ್ತು. ಅದನ್ನ ಈ ಗ್ರಾಮಕ್ಕೆ ತಂದು ಹೆಡ್ ಕ್ವಾರ್ಟರ್ ಐತೆ, ಇಲ್ಲೇ ಆಗ್ಬೇಕು ಅಂತೇಳಿ ನಮ್ಮ ಮೂಡೇಗೌಡರು ತುಂಬಾ ಶ್ರಮಪಟ್ಟು ಉಪ್ಪರಕನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಅನ್ನೋದ ಮಾಡಿ ಜೊತೆಗೆ ಗೇಟಲ್ಲೂ ಕೂಡ ಅವರು ಕಟ್ಟಡವನ್ನ ಮಾಡಿ ಬ್ಯಾಂಕ್ ಉದ್ಘಾಟನೆ ಮಾಡಿದ್ರು. ಅಲ್ಲಿ ನಾವು ಬಂದಂತ ಸಂದರ್ಭದಲ್ಲಿ ಮುಂದೆ ಜಾಗ ವೇಸ್ಟ್ ಆಗಿತ್ತು, ಅದೆಲ್ಲ ಉಪಯೋಗ ಆಗ್ಲಿ ಅಂತೇಳಿ ನಬಾರ್ಡಿಂದ ಇಡೀ ನಮ್ಮ ಅಶ್ವತ್ಥಣ್ಣವರೆಲ್ಲ ಇದ್ರ ಸಹಕಾರದಿಂದ ನಬಾರ್ಡಿಂದ 15 ಲಕ್ಷ, ನಮ್ಮ ಸಂಘದಿಂದ 6 ಲಕ್ಷ, 21 ಲಕ್ಷ ತಂದು ಅಂಗಡಿ ಮಳಿಗೆಗಳನ್ನ ಮಾಡಿ ಅಲ್ಲೂ ಕೂಡ ಉದ್ಘಾಟನೆ ಮಾಡಿದ್ರು. ಕೆಳಗಡೆ ಇದ್ದಂತ ಬ್ಯಾಂಕ್ನ ನಮ್ಮ ರಾಮೇಗೌಡರು ಇಫ್ಕೋದಲ್ಲಿ ಲೋನ್ ಮುಖಾಂತರ ತಂದು ಒಂದು ಕಟ್ಟಡ ಮಾಡಿದ್ರು. ಅಲ್ಲಿಗೆ ಬ್ಯಾಂಕ್ನ ಶಿಫ್ಟ್ ಮಾಡಬೇಕು ಅಂತೇಳಿ ಎಲ್ಲ ತೀರ್ಮಾನ ಮಾಡಿ ಅಲ್ಲಿ ಶಿಫ್ಟ್ ಮಾಡಿ ನಮ್ಮ ಅಪೆಕ್ಸ್ ಬ್ಯಾಂಕ್ ಅಶ್ವತ್ಥಣ್ಣವರ ಅನುದಾನ 2 ಲಕ್ಷ ಉಚಿತವಾಗಿ ಪಡ್ಕೊಂಡು ಅಲ್ಲೂ ಕೂಡ ತುಂಬಾ ಸುಸಜ್ಜಿತವಾದ ಕೌಂಟರ್ ಆಗ್ಬೋದು, ಟ್ರೆಜುರಿ ರೂಮ್ ಆಗ್ಬೋದು, ನಮ್ಮ ಅಧ್ಯಕ್ಷ ಪೂರ್ವ ಉಪಾಧ್ಯಕ್ಷ ಚೇಂಬರ್ ಆಗ್ಬೋದು, CEO ಚೇಂಬರ್ಗಳಾಗ್ಬೋದು, ಎಲ್ಲಾನು ಮಾಡಿ ಅದನ್ನು ಕೂಡ ಅವ್ರ ಕೈಲಿ ಉದ್ಘಾಟನೆ ಮಾಡಿಸಿದ್ದೀನಿ. ಈಗ ನೆಕ್ಸ್ಟ್ ನಮ್ಮ ಗುರಿ ಏನಿದ್ರು ಇಲ್ಲಿ ಮುಂದೆ ಲಾರಿಗಳು ಬಂದಂತ ಸಂದರ್ಭದಲ್ಲಿ ಹಾಗೂ ನಮ್ಮ ರೈತರುಗಳು ಉಪ್ಪು ಗೊಬ್ಬರವನ್ನ ತಗೊಳೋದಕ್ಕೆ ಖರೀದಿಸೋಕೆ, ಆಹಾರವನ್ನು ಖರೀದಿಸಕ್ಕೆ ಬಂದಂತ ಸಂದರ್ಭದಲ್ಲಿ ಮಳೆಯಲ್ಲಿ ಬಿಸಿಲಲ್ಲಿ ನೆಂದು ಇದಾಯ್ತಾ ಇದ್ದಾರೆ. ಅದಕ್ಕೆ ಈಗ ನಮ್ಮ ಅಶ್ವತ್ಥಣ್ಣವ್ರ ಹತ್ರ ನಾನು ರಿಕ್ವೆಸ್ಟ್ ಅಲ್ಲಿ ಹಲವಾರು ಒಂದು ವರ್ಷದಿಂದ ಕೇಳ್ಕೊತಾ ಇದ್ದೀನಿ, ಅನುದಾನ ಅವ್ರಿಗೆ ಬಂದಿಲ್ಲ, ಈಗ ಬರ್ತಾ ಇದೆ. ಈಗ ಇಲ್ಲಿಗೆ 2 ಲಕ್ಷ ಹಾಗೂ ಚೋಕ್ನಳ್ಳಿ ಗೋದಾಮ್ಗೆ 7 ಲಕ್ಷವನ್ನ ಕೊಟ್ಟು ಅವರ ಅನುದಾನವನ್ನು ಕೊಡಬೇಕು. ಅಲ್ಲಿ 7-8 ಕಿಲೋಮೀಟರ್ ಇಂದ ನಮ್ಮ ರೈತರು ಚೋಕ್ನಳ್ಳಿ ಲಾಸ್ಟ್ ಬಾರ್ಡರ್ ನಮ್ದು, ನಮ್ಮ ಗ್ರಾಮ ಪಂಚಾಯತಿಗೆ ಆಗ್ಬೋದು, ನಮ್ಮ ಗ್ರಾಮಕ್ಕೆ ಆಗ್ಬೋದು, ಹಾಗೂ ಈ ನಾಡ್ ಕಚೇರಿಗೆ ಆಗ್ಬೋದು. ನಾವು ಈ ಪಂಚಾಯತಿ ತುಂಬಾ ಹಿಂದೆ ಹೋಗ್ಬಿಟ್ಟಿದ್ದೀವಿ ಈ ನಮ್ಮ ಮಂಡ್ಯ ತಾಲೂಕಿಗೆ ಕಾನ್ಸ್ಟಿಟ್ಯೂನ್ಸಿಗೆ. ಯಾಕೆಂದ್ರೆ ಅಲ್ಲೇಗೆರೆಗೆ ಅಲ್ಲೇಗೆರೆನೇ ನಾಡ್ ಕಚೇರಿ, ಕೆರಗೋಡವ್ರಿಗೆ ಕೆರಗೋಡಲ್ಲೇ ನಾಡ್ ಕಚೇರಿ, ಕೀಲಾರದವ್ರಿಗೆ ಕೀಲಾರದಲ್ಲೇ ನಾಡ್ ಕಚೇರಿ. ನಮ್ಮ ಪಂಚಾಯತಿ ಮಾತ್ರ ದುರದೃಷ್ಟಕರ. ನಾವು ಕೀಲಾರಕ್ಕೆ ಬಸ್ ಹತ್ತಿ ಮಂಡ್ಯಕ್ಕೆ ಹೋಗಿ, ಮಂಡ್ಯದಿಂದ ಕೀಲಾರ ಹೋಗಿ ಅಲ್ಲಿ ನೆಟ್ವರ್ಕ್ ಇಲ್ಲ, ಸರ್ವರ್ ಇಲ್ಲ ಅಂತೇಳಿ ಕೊನೆಗೆ ವಾಪಸ್ ಬರುವಂತ ಸಂದರ್ಭ ಆಗೈತೆ. ಯಾರೇ ನಾವು 2013 ಅಂಬರೀಷ್ ಅನ್ನೋ ಟೈಮಿಂದ ಹೇಳ್ತಾ ಇವಿ, ದಯವಿಟ್ಟು ಇದೊಂದು ರಿಕ್ವೆಸ್ಟ್ ನಿಮ್ಗೆ, ಹೊಸೂರಾಗಂತೂ ನಾಡ್ ಕಚೇರಿ ಬರಲೇಬೇಕು. ಯಾಕೆಂದ್ರೆ ನಮ್ಮ ಹತ್ರ ಸ್ಕೂಟರ್ ಐತೆ, ವೆಹಿಕಲ್ ಐತೆ, ನಾವು ಹೋಗ್ತೀವಿ, ಬಸ್ ಹತ್ತು ಹೊರಟೋಗ್ತೀವಿ. ಚೋಕ್ನಹಳ್ಳಿ, ಹಬ್ಬದಮಾನಹಳ್ಳಿ, ಕಳ್ಳಿಕೊಪ್ಪಲು, ಕೆಳ್ಳುಕೊಪ್ಪಲು, ಮಲಘಾಟ ಓಡಾಡೋಕೆ ರಸ್ತೆ ಸರಿ ಇಲ್ಲ. ನಿಮ್ಮ ಅನುದಾನ ಸದ್ಯ ಇವಾಗ ಹಾಕೊಟ್ಟಿದ್ದೀರಿ, ನಿಮ್ಮ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಲಿ. ಅದೇ ರೀತಿ ಈಗ ಅಲ್ಲಿ ಒಂದು ಗೊಬ್ಬರದ ಗೋದಾಮನ್ನ ಮಾಡಲೇಬೇಕು. ಆ ಗೋದಾಮ್ಗೆ ಈಗಾಗಲೇ ನಮ್ಮ ಶಾಸಕರು, ಜನಪ್ರಿಯ ಶಾಸಕರು 10 ಲಕ್ಷಗಳನ್ನ ಅರುಗಳನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ನನ್ನ ತುಂಬು ಹೃದಯದ ಧನ್ಯವಾದ, ನಮ್ಮ ಆಡಳಿತ ಮಂಡಳಿ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ. ನಮ್ಮ ಅಶ್ವತ್ಥಣ್ಣವರು ಕೂಡ ದೊಡ್ಡ ಮನಸ್ಸು ಮಾಡಿ.
ಪರವಾಗಿ ಒಂದು ಅಭಿನಂದನೆಯನ್ನು ಕೂಡ ಕಾರ್ಯಕ್ರಮ ನಡೀತಾ ಇದೆ. ಮಂಡಳಿ ಅಧ್ಯಕ್ಷರು ಪುನೀತ್ ಅವರು ಮತ್ತು ಎಲ್ಲ ನಿರ್ದೇಶಕರು ಕೈಜೋಡಿಸಿ ಅವ್ರಿಗೆ ಅಭಿನಂದನೆ ಸಮಾರಂಭ ಮಾಡ್ಬೇಕಂತ ಹೇಳಿ ನಾವು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅಭಿನಂದನೆ ಸ್ವೀಕರಿಸಿದ ಮಾನ್ಯ ಶಾಸಕರಾದ
ಇರ್ಲಿ ಇರ್ಲಿ ಇರ್ಲಿ, ಹಾಕ್ಬಿಟ್ಟವ್ರು ಹಾಕಿ ಹೋಗ್ಲಿ.
ಅಶ್ವತ್ಥಣ್ಣನವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಓಕೆ.
ಒಂದಿದೆ, ಎಲ್ಲರಿಗೂ ವಂದನೆಗಳು, ನಮಸ್ಕಾರ. ನಮ್ಮ ಪಂಚಾಯತಿ ಅಧ್ಯಕ್ಷರು ಕರಿಗೌಡರಿಗೆ ವಂದನೆ ಅರ್ಪಿಸ್ತಾ ಇದ್ದೀವಿ. ಪಂಚಾಯತಿ ಅಧ್ಯಕ್ಷ ಕರಿಗೌಡರಿಗೆ.
ನಮ್ಮ ಮಂಡ್ಯ ತಾಲೂಕು ಉಪ್ಪರಕನಹಳ್ಳಿ ಗ್ರಾಮಕ್ಕೆ ಇವತ್ತಿನ ದಿವಸ ನಮ್ಮನ್ನು ಒಂದು ಶಿಲಾನ್ಯಾಸರು ಹಾಗೂ ಸಹಕಾರಿ ಬಂಧುಗಳು ಇಲ್ಲಿ ಏನು ಮಾಡಿರ್ತಕ್ಕಂಥ ಒಂದು ಏನು ಮೀಟಿಂಗ್ ಹಾಲ್ ಅಂತೇಳಿ ಒಂದು ಬಿಲ್ಡಿಂಗ್ನ ಮಾಡಿದ್ದಾರೆ.
ಸಿಹಿ ವಿತರಣಾ ಕಾರ್ಯಕ್ರಮ ದಯಮಾಡಿ ಮರಿಬೇಡಿ. ಅಲ್ಕ ಕೊಡಪ್ಪ ಸಿಹಿ ವಿತರಣಾ ಕಾರ್ಯಕ್ರಮ.
ಅದನ್ನು ಉದ್ಘಾಟನೆ ಮತ್ತು ಶಿಲಾನ್ಯಾಸಗೋಸ್ಕರ ನಮ್ಮನ್ನು ಇಲ್ಲಿಗೆ ಕರೆಸಿ ಒಂದೆರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಉಪ್ಪರಕನಹಳ್ಳಿ ಗ್ರಾಮಸ್ಥರು ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅದೇ ರೀತಿ ಈ ಉಪ್ಪರಕನಹಳ್ಳಿಯಲ್ಲಿ ಏನು ಸಹಕಾರ ಕೃಷಿ ಪತ್ತಿನ ಸಹಕಾರ ಸಂಘ ಮಾಡಿದ್ದಾರೆ. ಇದು 1961ರಲ್ಲಿ ಬುನಾದಿಯಾಗಿದೆ. ಇದನ್ನು ಇಲ್ಲಿವರೆಗೂ ಒಂದು ಹೆಚ್ಚಿನ ಒಂದು ಉತ್ತೇಜನ ರೀತಿಯಲ್ಲಿ ಬೆಳೆಸ್ಕೊಂಡು ಬಂದಿದ್ದಾರೆ. ಇದನ್ನು ಇನ್ನೂ ಮುಂದೆ ರೀತಿ ದೊಡ್ಡ ಒಂದು ಮಟ್ಟಕ್ಕೆ ತಗೊಂಡು ಹೋಗ್ಬೇಕಂತೇಳಿ ಈಗ ನಮ್ಮ ಮಂಡ್ಯ ಶಾಸಕರಾದ ರವಿಕುಮಾರ್ ಅವರು ಸಹ ಇಲ್ಲಿಗೆ ಆಗಮಿಸಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಅವರ ಒಂದು ನೆರವಿಂದ, ಅವರ ಅನುದಾನದಿಂದ ಪಡ್ಕೊಂಡು ಈ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಮತ್ತು ನಮ್ಮ ಅಪೆಕ್ಸ್ ಬ್ಯಾಂಕಿನ ಅನುದಾನದ ಎಲ್ಲನೂ ತೆಗೆದುಕೊಂಡು ಈ ಗ್ರಾಮದಲ್ಲಿ ಇನ್ನೂ ಹೆಚ್ಚಿನ ಒಂದು ಬೆಳವಣಿಗೆ ಮಾಡಿಕೊಂಡು ಈ ಗ್ರಾಮಸ್ಥರಿಗೆ ಈಗ ಏನು ನಾವು DCC ಬ್ಯಾಂಕಿಂದ 0%ಲ್ಲಿ ಕೊಡ್ತೀವಿ, ಅದನ್ನು MKCC ಸಾಲ ಅಂತ ಹೇಳಿ ಏನು ಕೊಟ್ಟು ನೀಡ್ತಾ ಇದ್ದೀವಿ, ಅದನ್ನೆಲ್ಲ ಪ್ರತಿಯೊಬ್ಬ ಗ್ರಾಮಸ್ಥರಿಗೂ ಶೇರನ್ನು ತಗೊಂಡು ಎಲ್ಲ ಷೇರುದಾರರಿಗೂ ಸಾಲವನ್ನು ನೀಡಬೇಕಂತೇಳಿ, ಹಾಗೂ ಶ್ರೀಶಕ್ತಿ ಯೋಜನೆದು ಶ್ರೀಶಕ್ತಿ ಸಹ 0%ಲ್ಲಿ ನಾವು DC ಬ್ಯಾಂಕಿಂದ ಸರ್ಕಾರ ವತಿಯಿಂದ ಕೊಡ್ತಾಯಿದ್ದೀವಿ. ಅದನ್ನು ಎಲ್ಲ ಗ್ರೂಪ್ಗಳಿಗೆ ಎಲ್ಲರಿಗೂ ಒಂದು ನೀಡಬೇಕಂತೇಳಿ ನಾನು ಎರಡು ಮಾತುಗಳನ್ನು ಹೇಳಿ ನಾನು ಮುಗಿಸ್ತೀನಿ.
ಉಪ್ಪರಕನಹಳ್ಳಿ ಆಡಳಿತ ಮಂಡಳಿಯ ಸಭಾಂಗಣ ಉದ್ಘಾಟನೆ ಇತ್ತು ಕಾರ್ಯಕ್ರಮ. ನಮ್ಮ ನೆಚ್ಚಿನ ಶಾಸಕರು ರವಿಕುಮಾರ್ ಸರ್ ಹಾಗೂ ನಮ್ಮ ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಆದಂಥ ನಮ್ಮ ಅಶ್ವತ್ಥಣ್ಣವರು ಕೂಡ ಬಂದು ಶಿಲಾನ್ಯಾಸ ಹಾಗೂ ಉದ್ಘಾಟನಾ ಸಮಾರಂಭವನ್ನು ತುಂಬ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಜೊತೆಗೆ ನಾವು ಮುಂದೆ ಇದಕ್ಕೆ ಅನುದಾನ ಹಾಗೂ ಇದನ್ನು ಕೇಳ್ಕೊಂಡ ಸಂದರ್ಭದಲ್ಲಿ ನಾಯಕ ಶಾಸಕರು ಚೋಕ್ನಳ್ಳಿ ಗೋದಾಮ್ಗೆ ಅಂತೇಳಿ 10 ಲಕ್ಷನ ಅನೌನ್ಸ್ ಮಾಡಿಬಿಟ್ಟು ಹೇಳಿದ್ದಾರೆ. ಈಗ ಅನುದಾನದಲ್ಲಿ ಬಂದ ತಕ್ಷಣ ಕೊಡ್ತೀನಿ ಅಂತ. ಹಾಗೂ ನಮ್ಮ ಅಶ್ವತ್ಥಣ್ಣವರು ಕೂಡ ತಮ್ಮ ಅನುದಾನವನ್ನು ನೀಡ್ತೀನಿ ಸಂಘದ ಅಭಿವೃದ್ಧಿಗೆ ಅಂತ ಹೇಳಿದ್ದಾರೆ. ಅವ್ರಿಗೆ ಹಾಗೂ ನಮ್ಮ ಆಡಳಿತ ಮಂಡಳಿಯ ಪರವಾಗಿ, ಜೊತೆಗೆ ನಮ್ಮ ಈ ಊರಿನ ಏನಿವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ರು, 65 ಲಕ್ಷದ ಚರಂಡಿ ಹಾಗೂ ರಸ್ತೆ ಕಾಮಗಾರಿಗೆ 65 ಲಕ್ಷಗಳನ್ನು ಅನುದಾನ ನೀಡಿ ಅದಕ್ಕೂ ಕೂಡ ಗುದ್ಲಿ ಪೂಜೆ ನೆರವೇರಿಸ್ತಾರೆ. ಹಾಗೂ ನಮ್ಮ ಊರಿನ ಗ್ರಾಮದ ದೇವತೆಯಾದಂಥ ಮಾರಮ್ಮನ ಹೆಬ್ಬಾಗಿಲು ಅದಕ್ಕೂ ಕೂಡ ಕಾರ್ಯಕ್ರಮಕ್ಕೆ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಹೆಬ್ಬಾಗಿಲು ದ್ವಾರಕವನ್ನು ಅದಕ್ಕೂ ಕೂಡ ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಇನ್ನೂ ಹಲವಾರು ಅನುದಾನವನ್ನು ನಮ್ಮ ಉಪ್ಪರಕನಹಳ್ಳಿಯಿಂದ ಮಲಾಟಕ್ಕೆ ಹೋಗುವಂಥ ರಸ್ತೆಗೆ 2 ಕೋಟಿ ಹಾಗೂ ಗಂಟ್ಕೊನಹಳ್ಳಿ ಗೇಟಿಂದ ಗಂಟ್ಕೊನಹಳ್ಳಿಗೆ ಹೋಗುವಂಥದ್ದು 50 ಲಕ್ಷ ಹಾಗೂ ಹಂಪಾಪುರ ಗ್ರಾಮಕ್ಕೆ 35 ಲಕ್ಷ ಹಾಗೂ ಕರಡಿಕೊಪ್ಪಲಿಗೆ 20 ಲಕ್ಷ, ಹೀಗೆ ಹಲವು ರೀತಿಯ ಅನುದಾನವನ್ನು ಆಲ್ರೆಡಿ ನೀಡಿದ್ದಾರೆ. ಈಗ ಅದಕ್ಕೂ ಕೂಡ ಎಲ್ಲ ಗುದ್ಲಿ ಪೂಜೆಯನ್ನು ನೆರವೇರಿಸ್ಕೊಡ್ತಾರೆ. ಬಂದು ನೆಕ್ಸ್ಟ್ ವೀಕಲ್ಲಿ ಬಂದು ನೆರವೇರಿಸ್ತೀನಿ ಅಂತ ಹೇಳವ್ರೆ. ಚೋಕ್ನಹಳ್ಳಿ ಗೋದಾಮ್ನ ಈಗ ಶೀಘ್ರದ ಇದೇ ತಿಂಗಳಲ್ಲಿ ಅಶ್ವತ್ಥಣ್ಣ ಹಾಗೂ ನಮ್ಮ ನೆಚ್ಚಿನ ಶಾಸಕರ ಸಮ್ಮುಖದಲ್ಲಿ ನಮ್ಮ ಆಡಳಿತ ಮಂಡಳಿ ಎಲ್ಲ ಸೇರಿ, ಗ್ರಾಮಸ್ಥರೆಲ್ಲ ಸೇರಿ ಅಲ್ಲಿಗೂ ಕೂಡ ಗುದ್ದಲಿ ಪೂಜೆಯನ್ನು ಮಾಡಿಸ್ತಿ ಅದಕ್ಕೂ ಕೂಡ ಕಟ್ಟಡವನ್ನು ಮಾಡೋಕ್ಕೆ ಪ್ರಾರಂಭಿಸ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.